ಲೋಕ ಪ್ರಸಿದ್ಧವಾದ ವ್ಯಕ್ತಿತ್ವ ಬಸವಣ್ಣನವರದು ಹಲವಾರು ಕಾರಣಗಳಿಗಾಗಿ ಇವತ್ತಿಗೂ ಜನಮಾನಸದಲ್ಲಿ ಅಳಿಯಲಾರದಂಗೆ ಉಳಿದವು. ಕಾರಣಗಳು ಏನೆಲ್ಲ ಅನ್ನೋದನ್ನ ಕುರಿತಾಗಿ ಬಹಳಷ್ಟು ವೇದಿಕೆಗಳ ಮೇಲೆ ಹೇಳ್ತಾರೆ. ಸರಿಸುಮಾರು 900 ವರ್ಷಗಳಾದರೂ ಕೂಡ ಬಸವಣ್ಣನವರ ಜೀವನ ಈಗಲೂ ಕೂಡ ಲಕ್ಷಾಂತರ ಜನರಿಗೆ ಪ್ರೇರಣೆ ಯಾಕ ಅನ್ನೋದನ್ನ ಕುರಿತಾಗಿ ನೋಡೋಣ. 21ನೇ ಶತಮಾನ ಎಲ್ಲಾ ಮಹಾತ್ಮರಿಗೂ ಬಹಳ ಕೆಟ್ಟ ಕಾಲ. ಯಾಕೆ ಕೆಟ್ಟ ಕಾಲ ಅಂದ್ರ, ನಾವು ಪ್ರತಿಯೊಬ್ಬ ಮಹಾತ್ಮನನ್ನು ನಮ್ಮ ನಮ್ಮ ಜಾತಿ ಚೌಕಟ್ಟಿನ್ಯಾಗ ಕಟ್ಟಿ ಹಿಡಿದ್ರಾಗ ಬಹಳ ಎಕ್ಸ್ಪರ್ಟ್ ಆಗಿವಿ. ಈಗ 10-20 ವರ್ಷಗಳ ಹಿಂದೆ ಹಿಂಗಿರ್ಲಿಲ್ಲ. ಹಳ್ಳ್ಯಾಗ basava jayanthi ಅಂದ್ರೆ ಊರಿಗೆ ಊರ basava jayanthi. ಈಗ basava jayanthi ಅಂದ್ರೆ ಹಂಗಿಲ್ಲ. ಈಗ basava jayanthi ಬಹಳಷ್ಟು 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 ಬದಲಾಗಿದೆ. ಆಗಾಕ.